ಒಂದು ನ್ಯಾಯ ಕೊಡಬೇಕು ಎಲ್ಲರಿಗೆ ಅಂತ. ಯಾರಿಗೋಸ್ಕರ ರೀ ನ್ಯಾಯ? ನಿಮಗೆ ಹೊಟ್ಟೆ ಉರಿನ ನಾನು ಒಂದೇ ಮದುವೆ ಮಾಡ್ತಾ ಇದ್ದೀನಿ, ಇವ್ರು ನಾಲ್ಕು ನಾಲ್ಕು ಮಾಡ್ಕೊಂಡ್ಬಿಡ್ತಾರೆ ಅಂತ. ನೀವು ಆರ್ಥೋಡಾಕ್ಸ್ ಹಿಂದೂಗಳು, ಹಿಂದೂ ಹಿಂದುತ್ವ ನಿಮಗೆ ನಿಮಗೆ ಯಾಕ್ರಿ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಕಾಳಜಿ?
ಅಬ್ದುಲ್ ರಜಾಕ್ ಅವ್ರದ್ದು ವಾದಗಳನ್ನು ಕೇಳಿಸ್ಕೊಂಡ್ರಿ. ಯೂನಿಫಾರ್ಮ್ ಸಿವಿಲ್ ಕೋಡ್, ಇವತ್ತು ಕನ್ನಡಪ್ರಭದಲ್ಲಿ ಒಂದು ಆರ್ಟಿಕಲ್, ಒಂದು news ನೋಡಿದೆ ನಾನು. ಮುಸ್ಲಿಂ ಸಂಘಟನೆಗಳು ಬೆಂಬಲಿಸುವ ನಿರ್ಧಾರ, ಅಂದರೆ ಪ್ರತಿಭಟಿಸದೇ ಇರುವ ನಿರ್ಧಾರಕ್ಕೆ ಬಂದಿದ್ದಾರೆ. ಯಾಕಂದರೆ ಪ್ರತಿಭಟನೆ ಮಾಡೋಕ್ಕೆ ಶುರು ಮಾಡಿದರೆ ಬಿ ಜೆ ಪಿ ಅವರು ಲಾಭ ಮಾಡ್ಕೊಂಡ್ಬಿಡ್ತಾರೆ ಅಂತ.
ಹೌದು,
ಬಂದರೆ ಬರಲಿ ಯೂನಿಫಾರ್ಮ್ ಸಿವಿಲ್ ಕೋಡು.
ಇಲ್ಲ ಬಂದರೆ ಬರಲಿ ಅಂತಲ್ಲ, ಅದು ಕಾನೂನಾತ್ಮಕವಾಗಿ ಏನು ಮಾಡಬೇಕು ಅದನ್ನು ಮಾಡೋಣ.
ಓಕೆ, ಹ್ಞೂ,
ಇವಾಗ karnataka ದಲ್ಲಿ ಟು ಬಿ ರಿಸರ್ವೇಷನ್ನ ಕ್ಯಾನ್ಸಲ್ ಮಾಡಿದ್ರು, ನಾವು ರೋಡ್ಗೆ ಇಳಿದಿದ್ದರೆ ಎಲೆಕ್ಷನ್ ಅಜೆಂಡಾನೇ ಚೇಂಜ್ ಆಗಿಬಿಟ್ಟಿರೋದು.
ಓಕೆ, ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ದಯವಿಟ್ಟು ಶಾಂತವಾಗಿರಿ. ಯಾವ ಥರ ಸುಪ್ರೀಂ ಕೋರ್ಟಿಂದ ನಮಗೆ ಸ್ಟೇ ಸಿಕ್ಕೈತೆ, ಇವಾಗ ಟ್ವೆಂಟಿ ಸೆವೆನ್ ಜುಲೈಗೆ ನೆಕ್ಸ್ಟ್ ಇಯರಿಂಗ್ ಇದೆ, ಏನೇ ಆಗುತ್ತೋ ಮುಂದೆ ಅದು ನೋಡೋಣ.
ಓಕೆ, ಹ್ಞೂ
ಇದೇ ಥರ ಇವಾಗ ಬಿ ಜೆ ಪಿಗೆ ಬೇಕಾಗಿರೋದು ಏನು ಅಂದರೆ, first of all B J ಪಿಗೆ ಚೆನ್ನಾಗಿ ಅರ್ಥ ಆಗಿದೆ, ಮುಂದಕ್ಕೆ ಸಂಪೂರ್ಣ ಬಹುಮತ ಸಿಗುತ್ತೋ ಇಲ್ವೋ ಅಂತ ಅವ್ರಿಗೆ ಗೊತ್ತಿಲ್ಲ.
ಹ್ಞೂ ಓಕೆ ಓಕೆ
ಇವಾಗ ಟ್ವೆಂಟಿ ಫೋರ್ elections ಲ್ಲಿ ಇವಾಗ ಇರುವ ಪ್ರೈಸ್ ರೈಸು, ಇವಾಗ ಅನ್ಎಂಪ್ಲಾಯ್ಮೆಂಟು, ಇದೆಲ್ಲ ಜನ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡ್ತಾರೆ ಎಲೆಕ್ಷನ್ ರ್ಯಾಲೀಸಲ್ಲಿ.
ಹ್ಞೂ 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 ಹ್ಞೂ
ಅದಕ್ಕೂ ಮುಂಚೆ ಒಂದು ಡೈವರ್ಷನ್ ಟ್ಯಾಕ್ಟಿಕ್ ಏನು ಅಂತ ಹೇಳಿದ್ರೆ, ಇವಾಗ ಡೆಲ್ಲಿ ಅಸೆಂಬ್ಲಿ elections ಗಿನ ಮುಂಚೆ C A N R C ಎಷ್ಟು ಒಬ್ಬರ ಇತ್ತಿತ್ತು, ಏನಾಯಿತು? C A N R C implement ಮಾಡಿಬಿಟ್ರಾ? ಅವಾಗ ಎಷ್ಟು ಮಾತುಗಳಾಯಿತು, ಎಷ್ಟು ಚರ್ಚೆ ನಾವು ನೀವು ಮಾಡಿಲ್ಲ. ನಾನೇನು ಹೇಳ್ತಾ ಇದ್ದೀನಿ, ಅದು ಎಲೆಕ್ಷನ್ಗಿನ ಮುಂಚೆ ಇದೊಂದು ಎಲೆಕ್ಷನ್ ಸ್ಟಂಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ.
ಯಾಕಂದರೆ ಲಾ ಕಮಿಷನ್ ಸ್ವತಃ ಹೇಳಿದೆ, ಇಲ್ಲ this is not desirable, not necessary, not the right time ಅಂತ.
ಸುಪ್ರೀಂ ಕೋರ್ಟ್ ಹೇಳಿದ್ದು?
ಮತ್ತೆ ಇಲ್ಲ ಇಲ್ಲ ಸುಪ್ರೀಂ ಕೋರ್ಟ್ ಎಷ್ಟೋ ಒಂದು ವಿಚಾರಗಳಲ್ಲಿ ಸುಪ್ರೀಂ ಕೋರ್ಟ್ ಇದನ್ನು ಮಾಡಬೇಕು, ಒಳ್ಳೆಯದು ಅಂತ ಹೇಳಿದೆ. ಇದು ಇವರು ಇಂಪ್ಲಿಮೆಂಟ್ ಮಾಡೋಕ್ಕೆ ಸಾಧ್ಯವೂ ಇಲ್ಲ.
ಸುಪ್ರೀಂ ಕೋರ್ಟ್ ದೊಡ್ಡದ, ಲಾ ಕಮಿಷನ್ ದೊಡ್ಡದ?
No, that is one more thing. July ಫೋರ್ಟೀನ್ತ್ವರೆಗೂ law commission ಇನ್ನು ನಿಮ್ಮ ಪ್ರಸ್ತಾಪ ತಗೊಂಬಂದು ನೀವು ಕೊಡಿ, ನಿಮ್ಮ ಅಭಿಪ್ರಾಯ ಕೊಡಿ ಅಂತ ಕೇಳಿದೆ. ಅದಕ್ಕೂ ಮುಂಚೆ ಇವರು ಮಧ್ಯಪ್ರದೇಶದಲ್ಲಿ ಹೋಗ್ಬಿಟ್ಟು ಮೇರೆ ಪಸ್ಮಾಂದ ಮುಸ್ಲಿಂ ಭಾಯ್ ಬೆಹನ್ ಅಂತ ಹೇಳ್ತಾರಲ್ಲ, ಇದೊಂದು ನಾಟಕ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ,
ಯಾಕೆ ಅಂತ ಹೇಳಿದ್ರೆ, ಇದು ಎಲೆಕ್ಷನ್ಗೋಸ್ಕರ ಯಾವುದೇ ಥರ ನೋಡಿ ಎಷ್ಟೊಂದನ ಇವ್ರು ತೊಗೊಂಬಂದ್ರು. ಇವಾಗ ಅಲ್ಲಿ ನಿಂತ್ಕೊಂಡು ಹೇಳ್ತಾರೆ, ಏಕ್ ಘರ್ ಮೇ ದೋ ದೋ ನಿಯಮ್ ದೋ ದೋ ತೋ ದೇಶ್ ಕೈಸೆ ಆಗೆ ಬಡೇಗಾ ಅಂತ. घर में ये कमरे में आग लगी है, मणिपुर में सौ लोग मर गए हैं, हजार गवर्नमेंट के राइफल्स लेके भाग गए हैं, इसके बारे में modi जी को चिंता नहीं पड़ी है?
ಹ್ಞೂ ಹ್ಞೂ
ಉರಿತಾ ಇದೆ ಮಣಿಪುರ, ಅಲ್ಲೇನು ಹೋಗ್ಬಿಟ್ಟು ಅದ್ರಲ್ಲಿ ಒಂದು ಸ್ವಲ್ಪ ಅವ್ರಿಗೊಂದು ಸ್ವಲ್ಪನೂ ಇದ್ದಿಲ್ವಾ ಮನಸ್ಸಲ್ಲಿ ಒಂದು.
ಓಕೆ, ಕರೆಕ್ಟ್.
ಅದಾದ ನಂತರ ಅರುಣಾಚಲ್ ಪ್ರದೇಶದಲ್ಲಿ ಕೇಳಿ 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 ಅರುಣಾಚಲ್ ಪ್ರದೇಶದಲ್ಲಿ ಚೈನಾ ಬಂದು ಕೂತೈತೆ,
ಆಟ ಆಟ ಅಂಥ ಟೈಮ್ನಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಬಗ್ಗೆ ಯಾಕೆ ಮಾತಾಡ್ತಾರೆ? ಅಂಥ ಟೈಮ್ನಲ್ಲಿ ಒಂದೇ ಭಾರತ್ ರೈಲ್ ಯಾಕೆ ಬಿಡಬೇಕು? ಅಂಥ ಟೈಮ್ನಲ್ಲಿ ಸ್ಯಾಟಲೈಟ್ ಯಾಕೆ ಹಾರಿಸ್ಬೇಕು? ಕರೆಕ್ಟ್.
ಅರುಣಾಚಲ್ ಪ್ರದೇಶದಲ್ಲಿ ಚೈನಾ ಬಂದು ಕೂತೈತೆ.
ಹ್ಞೂ
ಕಾಶ್ಮೀರಲ್ಲಿ ನೀವು ತ್ರೀ ಸೆವೆಂಟಿ ತೆಗೆದ್ಬಿಟ್ವಿ, ತರ್ಟಿ ಫೈವ್ ಚೆಸ್ಟ್ ಥಂಪಿಂಗ್ ಎಷ್ಟೊಂದು ಮಾಡಿಲ್ಲ ನೀವು. ಇದುವರೆಗೂ ಅಲ್ಲಿ ಎಲೆಕ್ಷನ್ ಮಾಡೋ ಯೋಗ್ಯತೆ ಇಲ್ಲ ಇವ್ರಿಗೆ. ಅದಾದ ನಂತರ C A N R C ತೊಗೊಬಂದ್ರೆ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕಾಗಿಲ್ಲ. ಇವ್ರು ಮಾಡಿದ ರೂಲ್ಸು ರೆಗ್ಯುಲೇಷನ್ಸ್ ಏನೇನು ತೊಗೊಬಂದರು ಎಲ್ಲ ವಾಪಸ್ಸು. ಇವಾಗ ಫಾರ್ಮ್ ಲಾಸ್ ತೊಗೊಂಡ್ರು, ಸಾರಿ ಹೇಳಿಬಿಟ್ಟು ವಾಪಸ್ ತೊಗೋಬೇಕಾಗಿತ್ತು. ನೋಟ್ ಬಂದಿ ಮಾಡಿದ್ರು, ಹಾಳಾಗೋಯ್ತು ಎಷ್ಟೋ ಒಂದು ಲಕ್ಷಾಂತರ ಬಿಸ್ನೆಸಸ್ಸು. ತಿರ್ಗಾ ಎರಡು ಸಾವಿರ ರೂಪಾಯಿ ನೋಟ್ ವಾಪಸ್ ತೊಗೊಳ್ತಾರೆ. Failed exercise.
ಯೂಸ್ಲೆಸ್ ಎಕ್ಸರ್ಸೈಸ್ ಆಯ್ತದು. ಇವಾಗ ಜಿ ಎಸ್ ಟಿ ಬಗ್ಗೆ ಇವತ್ತಿಗೂ ಕ್ಲಾರಿಟಿ ಎಷ್ಟೊಂದರಲ್ಲೂ ಇಲ್ಲ. ತ್ರೀ ಮಂತ್ಸಲ್ಲಿ ಅವನು ರೆಗ್ಯುಲರ್ ಆಗಿ ಇದು ಮಾಡಬೇಕು, ಅವ್ನು ಆಡಿಟರ್ಗೆ ಪೇಮೆಂಟ್ ಮಾಡ್ಕೊಂಡು ಕೂತವನೆ, ಅದು ಒಂದು ಕ್ಲಾರಿಟಿಯಲ್ಲಿ ಬಂದಿಲ್ಲ. ಫಾರ್ಮರ್ಸ್ ಇನ್ಕಮ್ ನಾವು ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು, ಫಾರ್ಮರ್ಸ್ ಇವತ್ತು ಲಾಸಲ್ಲಿದ್ದಾರೆ, ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡೋಕ್ಕಾಗಿಲ್ಲ. ಈ ಸಂದರ್ಭದಲ್ಲಿ ನೀವು ತೊಗೊಂಬಂದ್ಬಿಟ್ಟು ಇವಾಗ ಒಂದು ನ್ಯಾಯ ಕೊಡಬೇಕು ಎಲ್ಲರಿಗೆ ಅಂತ, ಯಾರಿಗೋಸ್ಕರ ರೀ ನ್ಯಾಯ? ನಿಮಗೆ ಹೊಟ್ಟೆ ಉರಿನ ನಾನು ಒಂದೇ ಮದುವೆ ಮಾಡ್ತಾ ಇದ್ದೀನಿ, ಇವ್ರು ನಾಲ್ಕು ನಾಲ್ಕು ಮಾಡ್ಕೊಂಡ್ಬಿಡ್ತಾರೆ ಅಂತ. ನೀವು ಆರ್ಥೋಡಾಕ್ಸ್ ಹಿಂದೂಗಳು, ಹಿಂದೂ ಹಿಂದುತ್ವ ನಿಮಗೆ ನಿಮಗೆ ಯಾಕ್ರಿ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಕಾಳಜಿ? ಆ ಆರು ಮಕ್ಕಳು ಹಿಜಾಬ್ ಹಾಕೊಳ್ಳೋಕೆ ಅವಕಾಶ ಕೊಡಲಿಲ್ಲ ನೀವು.
ಓಕೆ.
ಯಾವುದೋ ಒಂದು ಐದು ಮಕ್ಕಳು ಹಿಜಾಬ್ ಹಾಕಿದ್ದಕ್ಕೆ ಅಲ್ಲಿ ಮಧ್ಯಪ್ರದೇಶದಲ್ಲಿ ಆ ಸ್ಕೂಲ್ನ ಹೊಡೆದಾಕ್ಬಿಟ್ರಿ ನೀವು, ಅದರ ಮೇಲೆ ಫ್ಲೋರ್ ಅನ್ನ ಡೆಮಾಲಿಷ್ ಮಾಡಿದ್ರಿ.
ಈ ಎರಡು ಮಕ್ಕಳಿರೋರು ಈ ದೇಶದಲ್ಲಿ ಟ್ಯಾಕ್ಸ್ ಕಟ್ಟಿ ಗೌರವದಿಂದ ಕಾನೂನನ್ನು ಪಾಲನೆ ಮಾಡ್ತಾರೆ.